ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರಾಗಂತೂ ನಿಜವಾಗ್ಲೂ ಸಹ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು ಟೂ ಡೇಸ್ಗೆ ಒನ್ಸ್ ಆದ್ರೂ ವಿಡಿಯೋ ಹಾಕೋಣ ಅಂತ ಇದ್ದೀನಿ. ಸೊ ನಿನ್ನೆ ಹಾಕಿರುವಂತಹ ವಿಡಿಯೋಗೆ ಕಮೆಂಟ್ ಮಾಡಿದ್ದಾರೆ ಒಬ್ಬರು ಪಾಪ, ಅಕ್ಕ ಡೈಲಿ ವೀಡಿಯೋ ಹಾಕ್ರಿ, ನಮಗೆ ಡೈಲಿ ನಿಮ್ಮ ವಿಡಿಯೋ ನೋಡದೇ ಇದ್ದರೆ ಸಮಾಧಾನ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಒಬ್ಬರೋ ಇಬ್ಬರೋ ಒಟ್ನಲ್ಲಿ ನನ್ನ ವೀಡಿಯೋಗೋಸ್ಕರ ಯಾರಾದರೂ ಒಬ್ಬರು ಕಾಯ್ತಾ ಇದ್ದಾರಲ್ಲ ಅನ್ನೋದೇ ನನ್ನೊಂದು ಸಮಾಧಾನ ಅಷ್ಟೇ. ಸೊ ಒಬ್ರಿಗೋಸ್ಕರನೋ ಇಬ್ರಿಗೋಸ್ಕರನೋ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಅಂದ್ಕೊಳ್ತೀನಿ, ಬಟ್ ಕೆಲಸದ ವಿಷಯ ಅಂತ ಬಂದಾಗ ಮೇನ್ ಏನು ನಾನೇನು ಪ್ರೊಫೆಷನ್ನಾಗಿ ತೊಗೊಂಡಿದ್ದೀನೋ ಆ ಕೆಲಸ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದೇನು ನಂದೇನು ಈ ಕೆಲಸಗಳಿದೆ, ಇದನ್ನು ಮುಗಿಸ್ಕೊಂಡು ಲಾಸ್ಟಿಗೆ ಟೈಮ್ ಇದೆ ಅನ್ನೋ ಒಂದು ಕಾಲಕ್ಕೆ ಈ ಒಂದು ಕೆಲಸನ ಮಾಡ್ಕೊಬೇಕಾಗುತ್ತೆ. ವೀಡಿಯೋ ಏನು ಮಾಡ್ಕೊಂಡು ಬಿಡ್ಬೋದು, ವೀಡಿಯೋ ಮಾಡೋದೇನು ತುಂಬ ದೊಡ್ಡದಲ್ಲ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿದೆಯಲ್ಲ, ಅದು ಇರೋದು ಮೇನ್ ಕೆಲಸ ಯೂಟ್ಯೂಬ್ ಅನ್ನೋ ಒಂದು ಜರ್ನಿನಲ್ಲಿ. ಸೊ ಇನ್ನೇನು ನಾನು ಕೂಡ ಅದರಿಂದ ಇನ್ನೇನು ಹಿಂಗೆ ಕೈ ಚಾಚುವಷ್ಟು ದೂರದಲ್ಲಿದೆ ಅದರಿಂದ ಬರುವಂತಹ ಸಂಬಳಕ್ಕೆ. ಸೊ ನೋಡೋಣ, ಈ ಮಂತ್ ವೈಟ್ ಮಾಡ್ತಾ ಇದ್ದೀನಿ, ಎಷ್ಟು ಬರುತ್ತೆ ಏನು ಎಂಥದ್ದು ಕೂಡ ನನಗೆ ಗೊತ್ತಿಲ್ಲ. ಇದೇ ಫಸ್ಟ್ ಪೇಮೆಂಟ್ ತೊಗೊಂಡ್ರೆ ನಾನು. ಸೊ ಅದು ಇನ್ನೇನದು ಅಮೌಂಟಿಗೆ ಕನ್ವರ್ಟ್ ಆಗ್ತಾ ಇದೆ ಅನ್ನೋದೊಂದು ಮೇಲ್ ಬರುತ್ತೆ ಗೊತ್ತಾ, ಅಥವಾ ಇಲ್ಲ ಅಂತಂದರೆ ಅದೇನು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಸೊ ಅದನ್ನು ನೋಡಿದಾಗ್ಲೇ ಖುಷಿ ಆಗುತ್ತೆ ನಮಗೆ, ಏನೋ ಒಂದು ನಾವು ಕೂಡ ಅಚೀವ್ ಮಾಡಿದ್ವಿ ಅನ್ನೋ ಥರ ಅನಿಸುತ್ತೆ. ಯಾಕೆ ಅಂತಂದರೆ ನಂದೊಂದು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಹಂಗ್ಸಿರೋರಿದ್ದಾರೆ, ನಕ್ಕಿರೋರಿದ್ದಾರೆ, ಈವನ್ ನನ್ನ ನಮ್ಮ ಮನೆಯವರೇ ಸಪೋರ್ಟ್ ಮಾಡಿಲ್ಲ, ಆ ಥರದ್ದು ಸಹ ಸು ಸುಮಾರಷ್ಟು ಇದೆ. ಸೊ ಅದನ್ನು ಮುಂದೆ ನಾನು ನನ್ನ ಒಂದು ಯೂಟ್ಯೂಬ್ ಜರ್ನಿನಲ್ಲಿ ಅದು ಕೂಡ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ಅಪ್ಕಮ್ಮಿಂಗ್ ಬರೋ ವೀಡಿಯೋದಲ್ಲಿ. ನೋಡೋಣ, ಒಂದೊಂದ್ಸಲಿ ನನ್ನ ಮನಸ್ಸಿಗೆ ಎಲ್ಲನೂ ಹೇಳ್ಕೊಬೇಕು ಅಂತ ಅನಿಸುತ್ತೆ. ಇವಾಗ ನಾನೇನು ಸ್ಟಾರ್ಟ್ ಮಾಡಿದ್ದೀನಿ ಫ್ಯಾಷನ್ ಟೆಕ್ ಅನ್ನೋ ಒಂದು ಯೂಟ್ಯೂಬ್ ಚಾನಲು, ಬಟ್ ಫ್ಯಾಷನಬಲ್ಗೆ ಅಷ್ಟೇ ಇರಬೇಕು ಅಂತ ಒಂದ್ಸಲಿ ಅನಿಸುತ್ತೆ. ಒಂದೊಂದ್ಸಲಿ ಅಷ್ಟಕ್ಕೆ ಯಾಕೆ ಸೀಮಿತವಾಗಿರಬೇಕು ಅಂತ ಹೇಳ್ಬಿಟ್ಟು ಒಂದ್ಸಲಿ ಡೈಲಿ ವ್ಲಾಗ್ಸ್ ಕೂಡ ಮಾಡಿರ್ತೀನಿ. ಒಂದೊಂದ್ಸಲಿ ಎಡಿಟ್ ಮಾಡಿದ್ರೂ ಸಹ ಸೊ ಇದನ್ನು ಅಪ್ಲೋಡ್ ಮಾಡಬೇಕಾ ಅನ್ನೋ ಒಂದು ರೀಸನಿಂದ ಡಿಲೀಟ್ ಕೂಡ ಮಾಡಿದ್ದೀನಿ. ಎಡಿಟ್ ಮಾಡಿ ಇನ್ನೇನು ಅಪ್ಲೋಡ್ ಮಾಡಬೇಕು ಆವಾಗ ಸಮೇತ ಡಿಲೀಟ್ ಮಾಡಿದ್ದೀನಿ ಆ ಒಂದು ವೀಡಿಯೋ ಕೂಡ, ಬೇಡ ಈ ಥರ ಕಂಟೆಂಟ್ ಎಲ್ಲ ಬೇಡ ಅಂದ್ಕೊಂಡು. ಬಟ್ ನೋಡೋಣ, ಮುಂದೆ ಬರುವಂತಹ ವೀಡಿಯೋಗಳಲ್ಲಿ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬರುತ್ತೋ ಗೊತ್ತಿಲ್ಲ. ಬಟ್ ನಂದೇನು ನಾನೇನು ಪ್ರೊಫೆಷನ್ನಾಗಿ ತೊಗೊಂಡಿದ್ದೀನಲ್ವ, ಇದ್ರದ್ದು ಮೇಲೆ ಕಂಟೆಂಟ್ಗಳಂತೂ ಬರ್ತಾನೆ ಇರುತ್ತೆ. ಹಾಗೆ ಒಂದು ಟ್ಯುಟೋರಿಯಲ್ ಥರ ಮಾಡೋಣ ಅಂತಲೂ ಅಂದ್ಕೊಳ್ತೀನಿ. ಮಷಿನ್ ಕೆಲವೊಬ್ರು ಪಾಪ ಬಿಗಿನರ್ಸ್ ಏನು ತೊಗೊಂಡಿರ್ತಾರೆ ಅಲ್ವಾ, ಸೊ ಅವರಿಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ಆಫ್ ಆ್ಯಂಡ್ ಆನ್ ಮಾಡಿಬಿಟ್ಟು ಮುಂದೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಆ ಥರದವರು ಸಹ ಇರ್ತಾರೆ. ಡೈಲಿ ಒಬ್ರಿಗಿಬ್ರಿಗೆ ವೀಡಿಯೋ ಕಾಲ್ ಮಾಡಿ ಅವ್ರಿಗೆಲ್ಲನೂ ಸಹ ಹೇಳ್ಕೊಡೋದೇ ಆಗ್ತಾ ಇರುತ್ತೆ ರೆಗ್ಯುಲರಾಗಿ ನವೀನ್ ಅವ್ರದ್ದು.
ಸೊ ಅದಕ್ಕೋಸ್ಕರ ಆ ಒಂದು ಟ್ಯುಟೋರಿಯಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಅಷ್ಟೊಂದು ಕಂಫರ್ಟಬಲ್ ಯಾರೂ ಇಲ್ಲ. ನವೀನ್ ಅವ್ರಿಗೆ ಕೊಟ್ಟರೆ ಅವ್ರು ನಾನು ಎಲ್ಲೋ ಒಂದು ಪಾಯಿಂಟ್ ಮಾಡಿ ತೋರಿಸ್ತಿರ್ತೀನಿ, ಅವರೆಲ್ಲೋ ಒಂದು ಥರ ಒಂದು ಕಡೆ ತೋರಿಸ್ತಾ ಇರ್ತಾರೆ. ಅಷ್ಟೊಂದು ಕ್ಯಾಮ್ರಾ ವೀಡಿಯೋ ಹೆಂಗೆ ಮಾಡಬೇಕು ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಸೊ ಇನ್ನು ನಮ್ಮ ಬ್ರದರು ಅವನದು ಅವನದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾನೆ, ನಮ್ಮ ಕೈಗೆ ಸಿಗಲ್ಲ ಅವನು. ಸೊ ಅದಕ್ಕೋಸ್ಕರ ಏನು ಮಾಡೋದು ಅಂತ ನೆಕ್ಸ್ಟ್ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಈ ಚಿಕ್ಕ ಮಷಿನ್ ಮೇಲೆ ಆಗಿರ್ಬೋದು, ಬಿಗ್ ಮಷಿನ್ ಮೇಲೆ ಆಗಿರ್ಬೋದು. ಸೊ ಇನ್ಮೇಲಿಂದ ಬರೋಂತಹ ವೀಡಿಯೋಗಳಲ್ಲಿ ಒಳ್ಳೆ ಕಂಟೆಂಟ್ಗಳಿರುತ್ತೆ. ನಿಮ್ಗೇನು ಕ್ವಶನ್ಸ್ ಇದೆ ಅದನ್ನು ನನಗೆ ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ಅದ್ರ ಮೇಲೆ ಒಂದು ವೀಡಿಯೋ ಏನಾದರೂ ಮಾಡ್ತೀನಿ. ಹಳೆ ವೀಡಿಯೋಗೆಲ್ಲನೂ ಸಹ ವೀಡಿಯೋ ಮಾಡ್ತೀನಿ ವೀಡಿಯೋ ಮಾಡ್ತೀನಿ ಅಂತ ಕಮೆಂಟ್ಗೆ ರಿಪ್ಲೈ ಮಾಡಿದ್ದೀನಿ. ಬಟ್ ಎಷ್ಟು ವೀಡಿಯೋಸ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಸೊ ನನಗೆ ನೆನಪಿಲ್ಲ ಹೇಳಬೇಕಂತಂದರೆ. ಸೊ ಅದಕ್ಕೋಸ್ಕರ ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬರುತ್ತೆ. ಬೇಗ ಅಲ್ಲದೆ ಇದು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನಮ್ಮ ಒಂದು ವೀಡಿಯೋಸ್ನ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಸ್ವಲ್ಪ ನೀವೊಂದು ಫಿಟ್ ಮಾಡಿ ನವೀನವ್ರು ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಒಂದು ಕೇರಳ ಬ್ಲೌಸ್ದು ಫಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನೈಟು ಬರೀ ಫ್ರಂಟ್ ಬ್ಯಾಕು ಅಷ್ಟೇ ಮುಗ್ಸೋಕ್ಕಾಗಿದ್ದು, ಬಟ್ ಸ್ಲೀವ್ಸು ಬೆಳಗ್ಗೆ ಹಾಕ್ಬಿಟ್ಟು ಹೋಗಿದ್ದಾರೆ. ಅವರು ಚಿಕ್ಕದಾಗಿ ಕೊಡಿ ಅಂತ ಕೇಳಿದ್ರು ಸಿಂಪಲ್ಲಾಗೆ, ಬಟ್ ಇದು ಸ್ವಲ್ಪ ಗ್ರ್ಯಾಂಡಾಗೆ ಬಂದುಬಿಟ್ಟಿದೆ. ಅವ್ರದ್ದು ಆಲ್ಮೋಸ್ಟ್ ಎಲ್ಲನೂ ಸಹ ಕ್ಲೋಸ್ ನೆಕ್ ಡಿಸೈನ್ಗಳೇ ಇರೋದು. ಸೊ ತೋರಿಸ್ತೀನಿ ನಿಮಗೆ ಫಸ್ಟ್ ಡಿಸೈನ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ಡಿಸೈನೇ ನಿನ್ನೆ ಯೆಲ್ಲೋ ಕಲರ್ ಬ್ಲೌಸ್ಗೆ ಫಿಟ್ ಮಾಡಿದ್ದು. ಬಟ್ ಇದು ಅವರು ಸಿಂಪಲಾಗಿ ಕೇಳಿದರು. ಬಟ್ ಇದು ನಾವು ನೋಡಿದಾಗ ಸಿಂಪಲ್ಲೇ ಅನ್ನಿಸ್ತು, ಟೈಮಿಂಗ್ ಕೂಡ ಕಮ್ಮಿ ಬಂತು ಅಲ್ವಾ ಅಂತ ಹೇಳ್ಬಿಟ್ಟು ಹಾಕಿದ್ರೆ ಸ್ವಲ್ಪ ದೊಡ್ಡದಾಗೆ ಬಂದಿದೆ. ಅವರು ಗ್ರೀನ್ ಕಲರ್ ಥ್ರೆಡ್ ಅವರೇ ಕೊಟ್ಬಿಟ್ಟು ಹೋಗಿದ್ರು. ಇದು ಫ್ರಂಟಲ್ಲಿ ಮತ್ತು ಇದು ಬ್ಯಾಕ್ ಸೈಡು ಕ್ಲೋಸ್ ನೆಕ್. ಅವ್ರು ಎಷ್ಟು ಒಂದು ಟ್ವೆಂಟಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರು ಅವ್ರು ಸುಮ್ಮನೆ ಎಲ್ಲನೂ ಸಹ ಕ್ಲೋಸ್ ನೆಕ್ಕಲ್ಲೇ ಸ್ಟಿಚ್ ಮಾಡಿಸಿದ್ದಾರೆ. ಮತ್ತು ಸ್ಲೀವ್ಸಲ್ಲಿ ಈ ಥರ ಒಂದು ನೆಕ್ ಲೈನ್ನ ಸ್ಲೀವ್ಸ್ಗೆ ಕೊಟ್ಟಿದ್ದೀನಿ ಅಷ್ಟೇ. ಇದು ಒಂದು ಎರಡು ಡಿಸೈನ್ ಮಾಡ್ಕೊಬೋದು. ಇಲ್ಲಿಂದ ಒಂದಿಷ್ಟು ಸ್ಕ್ಯಾಲಪ್ಸ್ ಡಿಸೈನ್ ಸಿಂಪಲ್ಲಾಗಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಇಷ್ಟು ಸಿಂಪಲ್ಲಾಗಾದರೂ ಮಾಡ್ಕೊಬೋದು. ಬಟ್ ಐಡಿಯಾ ಇರೋರು ಸ್ಕಿಪ್ ಮಾಡಿ ಮಾಡಿಕೊಂಡ್ರೆ ಬೆಟರು. ನಮಗೆ ಗೊತ್ತಿಲ್ಲದೆ ಇರೋ ಸ್ಕಿಪ್ ಮಾಡಿಕೊಂಡು ನಾನು ಇಷ್ಟು ಇಷ್ಟು ಮಾತ್ರ ವರ್ಕ್ ಹಾಕೊಂಡೆ ಅಂದರೆ ಈ ಒಂದು ಮಷೀನಲ್ಲಿ ಬ್ಲೌಸ್ ಅಂತೂ ಕೆಡ್ಸಿಕ್ಕೊಳೋದು ಖಂಡಿತ. ಸೊ ಈ ಥರ ಬರುತ್ತೆ ಡಿಸೈನು. ಇನ್ ಕೇಸ್ ಯಾರಿಗಾದ್ರೂ ಬೇಕು ಅನ್ನೋದಾದ್ರೆ ಪರ್ಚೇಸ್ ಮಾಡ್ಬೋದು. ಇದು ಕ್ಲೋಸ್ ನೆಕ್ಕಿಗೆ ಮಾತ್ರನೇ ಇರೋದು. ಇನ್ ಕೇಸ್ ನೀವು ಬೇಬಿ ಬ್ಲೌಸ್ಗೂ ಸಹ ಹಾಕ್ಕೊಳ್ಬೋದು. ಇದು ಕ್ಲೋಸ್ ನೆಕ್ಕಿಗೇ ಡಿಸೈನ್ ಇರೋದು. ನಾರ್ಮಲ್ಲು ಬ್ಲೌಸ್ಗಳಿಗೆಲ್ಲ ನೆಕ್ಕಿಲ್ಲ, ಇದು ಓನ್ಲಿ ಬಿಗ್ ಮಷೀನು ಮತ್ತು ಚಿಕ್ಕ ಮಷೀನಿಗೆ ಮಾತ್ರ ಅವೈಲಬಲು. ಬಟ್ ಇವಾಗ ಏನು ಹಾಕಿದ್ದೀವಲ್ಲ ಇದೇ ಡಿಸೈನೇ ಸಿಗುತ್ತೆ ನಿಮಗೆ. ನಾರ್ಮಲ್ ನಮಗೆ ಹನ್ನೆರಡು ಇಂಚ್ ಲೆಂತ್ ಬೇಕು, ಬ್ರಾಡ್ ಸೆವೆನ್ ಇಂಚ್ ಬೇಕು ಅಂದರೆ ಈ ಒಂದು ಡಿಸೈನ್ ಸಿಗೋದಿಲ್ಲ. ಇದು ಕ್ಲೋಸ್ ನೆಕ್ಕಿಗೆ ಅಂತಲೇ ಇರುವಂತಹ ಡಿಸೈನು. ಇನ್ ಕೇಸ್ ಯಾರಾದರೂ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಬೋದು. ಫಿಫ್ಟಿ ರುಪೀಸ್ಗೆ ಒಂದು ಡಿಸೈನ್ ಇರುತ್ತೆ. ಸಂಡೇ ಅಂತ ಬಂದರೆ ನಿಮಗೆ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಿಸೈನ್ ಅಷ್ಟು ಸಿಗುತ್ತೆ ನಿಮಗೆ. ಈ ಸಂಡೇ ಅಂತೂ ಕೇಳಲೇಬೇಡ್ರಿ ಬಿಡ್ರಿ, ಅಷ್ಟು ಡಿಸೈನ್ಸ್ ಸೇಲ್ ಆಗಿದ್ದಾವೆ ನಿಜವಾಗ್ಲೂ ಸಹ.
ಅವ್ರಿಗೆ ಏನು ಮಷಿನ್ ತೊಗೊಂಡ್ಬೇಕಾದ್ರೆ ಡಿಸೈನ್ ಕೊಟ್ಟಿರ್ತಾರೋ ಇಲ್ವೋ ಅಂತಲೇ ಗೊತ್ತಿಲ್ಲ ನಿಜವಾಗ್ಲೂ ಸಹ. ಯಾಕೆ ಅಂತಂದರೆ ನಮ್ಮ ಮಷಿನ್ಗಿಂತ ತುಂಬಾ ರೇಟ್ ಕೊಟ್ಟು ತೊಗೊಂಡಿರ್ತಾರೆ, ಡಿಸೈನ್ಗಳು ಒಂದು ಸಹ ಚೆನ್ನಾಗಿರೋದಿಲ್ಲ. ಒಂದ್ಸಲ ನೀವು ಇನ್ ಕೇಸ್ ಇನ್ನು ಮುಂದೆ ಯಾರು ಪರ್ಚೇಸ್ ಮಾಡೋರು ಇದ್ದೀರಲ್ವ ಡಿಸೈ ಮಷಿನ್ಗಳನ್ನ, ಫಸ್ಟು ಮಷಿನ್ ಇಂಪಾರ್ಟೆಂಟ್ ಅಲ್ಲ, ಡಿಸೈನ್ ಇಂಪಾರ್ಟೆಂಟು. ಇದರಲ್ಲಿ ಮಷಿನ್ ಏನಾದ್ರು ಹೊಸದೇ ಬಾಕ್ಸ್ ಪೀಸೇ ಬಂದಿರುತ್ತೆ ನಿಮಗೆ, ಮಷಿನ್ದು ಏನೂ ಸಹ ಪ್ರಾಬ್ಲಮ್ ಇರೋದಿಲ್ಲ ಮಷಿನ್ದು ಏನೂ ಸಹ ಪ್ರಾಬ್ಲಮ್ ಇರೋದಿಲ್ಲ, ಬಾಕ್ಸ್ ಪೀಸೇ ನಿಮಗೆ ಡೆಲಿವರಿ ಕೊಟ್ಟಿರ್ತಾರೆ. ಬಟ್ ಡಿಸೈನ್ ಇಂಪಾರ್ಟೆಂಟು, ಎಷ್ಟು ಡಿಸೈನ್ ಕೊಡ್ತಾರೆ, ಬೇಬಿ ಡಿಸೈನ್ಸ್ ಎಷ್ಟಿರುತ್ತೆ, ನಾರ್ಮಲ್ ಡಿಸೈನ್ಸ್ ಎಷ್ಟಿರುತ್ತೆ, ಸೊ ಎಲ್ಲನೂ ಸಹ ತಿಳ್ಕೊಂಡು ಮಷಿನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಐವತ್ತು ರೂಪಾಯಿ ಒಂದು ಡಿಸೈನ್ ಅಂದ್ರೂ ಸಹ ಒಂದು ಐದಾರು ಸಾವಿರ ಡಿಸೈನ್ಗೆ ಎಷ್ಟು ಪ್ರೈಸ್ ಆಗುತ್ತೆ ನೀವೇ ಕೌಂಟ್ ಮಾಡ್ಕೊಳ್ಳಿ. ಇನ್ನು ನಾವು ಕಸ್ಟಮೈಸರ್ ಮಾಡಿಸ್ಬೇಕು ಅಂತಂದಾಗ hundred, one fifty, two hundred, two ಫಿಫ್ಟಿವರೆಗೂ, four ಫಿಫ್ಟಿವರೆಗೂ ಸಹ ಪೇ ಮಾಡಬೇಕಾಗುತ್ತೆ ಒಂದೊಂದು ಕೆಲವೊಂದು ಕಾಂಪ್ಲಿಮೆಂಟ್ ಇರೋಂತಹ ಡಿಸೈನ್ಗಳಿಗೆ. ಸೊ ಆವಾಗ ನೀವು ಮಷಿನ್ಗಿಂತ ಡಿಸೈನ್ಗೆ ಅಮೌಂಟೇ ಜಾಸ್ತಿ ಪೇ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮಷಿನ್ ತೊಗೊಳ್ಬೇಕಾದ್ರೆ ನೀವು ಯಾವುದಾದ್ರು ಮಷಿನ್ ತೊಗೊಳ್ಳಿ, ಈವನ್ ಫೋರ್ ಫಿಫ್ಟಿ, ಫೈವ್ ಫಿಫ್ಟಿ ಈ ಮಷಿನ್ ತೊಗೊಂಡ್ರೂ ಸಹ ನೀವು ಡಿಸೈನ್ ಎಷ್ಟು ಕೊಡ್ತಾರೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಇರಲೇಬೇಕು. ನೀವು ಚಿಕ್ಕ machine four fifty, five fifty ಈ ಮಷಿನ್ ತೊಗೊಂಡ್ರೂ ಸಹ ನಿಮಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಡಿಸೈನ್ ಕೊಡಲೇಬೇಕು ಅವರು. ಏನು ನೀವೇನು ಮಷಿನ್ ತೊಗೊಳ್ತೀರಲ್ಲ ಆವಾಗ ಚಿಕ್ಕ ಮಷಿನ್ ತೊಗೊಂಡ್ರೂ ಸಹ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಡಿಸೈನ್ ಕೊಡಲೇಬೇಕು ನಿಮಗೆ. ಸೊ ಕೆಲವೊಂದು ಕಡೆ ನೂರು ಡಿಸೈನು, ನಲ್ವತ್ತು ಡಿಸೈನು, ಅರವತ್ತು ಡಿಸೈನ್ವರೆಗೂ ತೊಗೊಂಡಿದ್ದಾರೆ. ಬಟ್ ಮಷಿನ್ ತೊಗೊಳ್ಬೇಕಾದ್ರೆ ತುಂಬಾ ಮೋಸ ಹೋಗಿರೋರಂದರೆ ಆ ಉತ್ತರ ಕರ್ನಾಟಕ ಸೈಡ್ನವರು. ಅವರಿಗೆ ಏನು ಗೊತ್ತಿರುತ್ತೋ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ, ಟೈಲರಿಂಗ್ ಶಾಪ್ಗಳಲ್ಲಿ ಹೋಗಿ ಕೇಳ್ತಾರಂತೆ ಅವರು, ಸರಿ ನಮ್ಮ ಕಡೆ ಕೊಡಿಸ್ತಾರೆ ನೋಡಿ ಅಂತ ಹೇಳ್ತಾರೆ. ಬಟ್ ಅವರು ನಾರ್ಮಲ್ ಟೈಲರಿಂಗ್ ಸ್ಟಿಚಿಂಗ್ ಮಷಿನ್ ಸಿಗುತ್ತಲ್ಲ ಆ ಸೈಡು ಹೋಗಿ ಅವ್ರು ಬೇರೆ ಕಡೆಯಿಂದ ತರಿಸ್ಕೊಂಡ್ಬಿಟ್ಟು ಕೊಡ್ತಾರೆ. ಸೊ ಆ ಥರ ಆದಾಗ ಆಗಲ್ಲ, ಮೇನ್ ಡೀಲರ್ಸ್ ಹತ್ರ ಹೋಗಬೇಕು, ಇಲ್ಲಾಂದರೆ ಮೇನ್ ಎಂಬ್ರಾಯ್ಡರಿ ಶಾಪ್ಸ್ ಅಂತ ಸಿಂಗ್ ಮಷಿನ್ಗಳ ಶಾಪ್ ಏನಿರುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿಬಿಟ್ಟು ಪರ್ಚೇಸ್ ಮಾಡಬೇಕು, ಓಕೆನಾ. ಸುಮ್ಮನೆ ಏನೋ ಒಂದು ಯಾರೋ ಹೇಳಿದ್ರು ಅವ್ರು ಕೊಡ್ಸಿದ್ರು ಇವ್ರು ಕೊಡ್ಸಿದ್ರು ಅಂತ ಹೋದರೆ ನಿಜವಾಗ್ಲೂ ಸಹ ನೀವು ಅಮೌಂಟ್ನ ಕಳ್ಕೊಳೋದಂತೂ ಖಂಡಿತ. ತುಂಬ ಜನ, ತುಂಬ ಅಂದರೆ ತುಂಬ ಜನ ಈ ಥರ ಆಗಿರೋದು ನಮಗೆ ಕಾಲ್ಗಳು ಬರ್ತಾನೆ ಇರುತ್ತೆ. ದಿನಕ್ಕೆ ಒಂದು ಎರಡಂತೂ ಇದ್ದೇ ಇರುತ್ತೆ. ಹೇಳಬೇಕು ಅಂತಂದರೆ ಬರೀ ಎಷ್ಟು ನಲ್ವತ್ತು ಡಿಸೈನ್ ಐವತ್ತು ಡಿಸೈನ್ ಎಲ್ಲ ಕೊಟ್ಟಿರ್ತಾರೆ, ಅದು ಒಂದು ಲಕ್ಷದ ಅರವತ್ತು ಸಾವಿರ, ಐವತ್ತು ಸಾವಿರ, ನಲ್ವತ್ತು ಸಾವಿರದವರೆಗೂ ತೊಗೊಂಡಿರ್ತಾರೆ. ಒಂದು ಲಕ್ಷದ ನಲ್ವತ್ತು ಸಾವಿರ ಕೊಟ್ಟರು ಸಹ ಡಿಸೈನ್ಗಂತ ಇನ್ನು ಟ್ವೆಂಟಿ ತೌಸಂಡ್ ತೊಗೊತಾರೆ ಹಂಗಾದ್ರೆ ಅವರು. ಸೊ ಅನ್ನೋದೊಂದು ಕ್ವಶನ್ ಮಾರ್ಕು. ಸೊ ಅದಕ್ಕೆ ನವೀನ್ ಅವ್ರಿಗೆ ಕಾಲ್ ಬಂದಂಗೆಲ್ಲ ಅವ್ರಿಗೆ ಹೇಳೋದಂದೇ ಇದನ್ನು, ನೀವು ತೊಗೊಳ್ಬೇಕಾದ್ರೆ ಮಷಿನ್ ಬಾಕ್ಸ್ ಪೀಸೇ ಬರುತ್ತೆ, ಅದ್ರದ್ದೇನೂ ಪ್ರಾಬ್ಲಮ್ ಇಲ್ಲ, ಡಿಸೈನ್ ಎಷ್ಟು ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ನೋಡ್ಕೊಳ್ಳಿ ಫಸ್ಟ್ ಅಂತ ಹೇಳ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ತೊಗೊಂಡಿರೋರು ತೊಗೊಂಡು ಅದನ್ನು ಅದರಲ್ಲೇ ವರ್ಕ್ ಮಾಡಲೇಬೇಕು, ಅದರಿಂದ ಇನ್ನೇನು ಮಾಡೋಕ್ಕಾಗಲ್ಲ ಅದನ್ನು. ಸೊ ನೆಕ್ಸ್ಟ್ ಅಪ್ ಕಮ್ಮಿಂಗ್ ತೊಗೊಂಡವ್ರು ಯಾರಿದ್ದಾರ ಅವ್ರಿಗೆ ಒಂದು ಕಿವಿ ಮಾತು ಅಷ್ಟೇ, ಇನ್ನೇನು ಇಲ್ಲ.
ವಿಡಿಯೋ ನೋಡ್ತಿರೋರು ಆದಷ್ಟು ಶೇರ್ ಮಾಡಿ, ಒಂದಷ್ಟು ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ, ಮಷಿನ್ ತೊಗೊಳೋರ್ಗಾಗಿರ್ಬೋದು, ಮುಂದೆ ತೊಗೊಳ್ಬೇಕಾಗಿರೋರು ಆಗಿರ್ಬೋದು. ಸೊ ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಅಥವಾ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಸೊ ಇದನ್ನು ರಿಮೂವ್ ಮಾಡಬೇಕು, ರಿಮೂವ್ ಮಾಡಿ ಇನ್ನೊಂದು ಬ್ಲೌಸ್ನ ಫಿಟ್ ಮಾಡಬೇಕು. ಇವತ್ತೊಂದು ಆರಿಂದ ಏಳು ಬ್ಲೌಸ್ ಡೆಲಿವರಿ ಕೊಡಬೇಕು. ನಾನು ಸ್ಟಿಚ್ ಮಾಡಿರೋದೇ ಮೂರು. ಸೊ ಯಾರ್ಯಾರು ಏನೇನು ಬೈಕೊಂಡು ಹೋಗ್ತಾರೋ ಸಿಟ್ಟಾಗಿ ಹೋಗ್ತಾರೋ ಗೊತ್ತಿಲ್ಲ. ಸೊ ಬನ್ನಿ ಮಾಡೋಣ.
ಇಲ್ಲಿ ನನ್ನ ಒಂದು ಕೆಲಸನೂ ಸಹ ಸ್ಟಾರ್ಟ್ ಮಾಡಿಕೊಂಡೆ. ಈ ವಿಡಿಯೋ ಬಂದುಬಿಟ್ಟು ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಹಿಂದೆಯೇ ಮಾಡ್ಕೊಂಡಿರೋಂತಹ ವಿಡಿಯೋ ಹೇಳಬೇಕು ಅಂತಂದರೆ, ಇಷ್ಟು ದಿನದಲ್ಲಿ ಒಂದು ದಿನವೂ ಸಹ ನಾನು ಕರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಯಾಕಂತಂದರೆ ಮದುವೆ ಸೀಸನ್ ಬೇರೆ, ಎಲ್ಲ ನಾನಂತಲ್ಲ ಎಲ್ಲ ಟೈಲರ್ಸ್ ಕೂಡ ನನಗಿಂತ ಜಾಸ್ತಿನೇ ಬ್ಯುಸಿ ಇದ್ದರು ಹೇಳಬೇಕು ಅಂತಂತಂದರೆ. ಆ ನಡುವೆ ಈ ಒಂದು ಕೆಲಸನ ಮಾಡ್ಕೊಂಡಿರೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಹಾಗೆ ರ್ಯಾಂಡಮಾಗಿ ವೀಡಿಯೋ ವೀಡಿಯೋ ಮಾಡೋದೇನೋ ಮಾಡ್ಕೊಂಡು ಬಿಡ್ತೀವಿ, ಬಟ್ ವೀಡಿಯೋ ಮಾಡೋದಕ್ಕಿಂತ ತ್ರಿಬಲ್ ಟೈಮ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಯಾವುದೇ ರೀತಿಯಾಗಿ ಒಂದು ವೀಡಿಯೋನೂ ಸಹ ಕರೆಕ್ಟಾಗಿ ಅಪ್ಲೋಡ್ ಮಾಡಿಲ್ಲ, ವೀಕ್ಲಿ ಒಂದು ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಈಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಇವಾಗ ಎಲ್ಲ ವೀಡಿಯೋಸು ಕೂಡ ಒಂದೊಂದೇ ಒಂದೊಂದಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಒಂದ್ಸಲ ನೋಡ್ತಾ ಹೋದರೆ ಎಡಿಟ್ ಮಾಡ್ಬೇಕಾದ್ರೆ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾವ ವೀಡಿಯೋ ಏನು ಕತೆ, ನಾನು ಏನು ಮಾತಾಡಿದ್ದೀನಿ ಅಂತ. ಎಲ್ಲನೂ ಸಹ ನಾನೇ ಎಲ್ಲನೂ ಸಹ ನೋಡಿಕೊಂಡು ತಿಳ್ಕೊಂಡು ಆಮೇಲೆ ನಾನು ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಈ ಎಡಿಟ್ ಮಾಡ್ಬೇಕಾದ್ರೆ ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಾದ್ರೆ ಏನಾದರೂ ಸ್ವಲ್ಪ ಸೌಂಡ್ ಬಂದ್ರೂ ಸಹ ಅದು ಕಾಪಿರೈಟ್ ಕ್ಲೈಮ್ ಬಂದುಬಿಡುತ್ತೆ. ಅದು ಏನಕ್ಕಂತ ಗೊತ್ತಿಲ್ಲ. ಎಲ್ಲೊಂದು ಮಿಲಿಯನ್ಸ್ ಗಟ್ಟಲೆ ಫಾಲೋವರ್ಸ್ ಇರೋರಿಗೆ ಮ್ಯೂಸಿಕ್ ಆ್ಯಡ್ ಮಾಡಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ಕಾಪಿರೈಟ್ ಕ್ಲೈಮ್ ಬಂದಿರಲ್ಲ, ಎಂಥದ್ದು ಬಂದಿರಲ್ಲ. ಬಟ್ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಈ ಥರ ಆಗುತ್ತೆ ಅಂತ ನಮಗೆ ಅನಿಸ್ಬಿಡುತ್ತೆ.
ಇದೊಂದು ಕಂಪ್ಯೂಟರೈಸ್ಡ್ ಮಷಿನ್ ವರ್ಕ್ ಡಿಸೈನೇ, but stone chain ball chain ಮಾತ್ರನೇ ನಾನು ಈ ಒಂದು ಮಷಿನಲ್ಲಿ ಕೊಟ್ಟಿದ್ದೀನಿ. ಬಟ್ ಡಿಸೈನ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಸ್ಲೀವ್ಸಲ್ಲಿ ಸ್ವಲ್ಪ ಗ್ರ್ಯಾಂಡಾಗೆ ವರ್ಕ್ ಬರುತ್ತೆ. ಆಲ್ಮೋಸ್ಟ್ ಈ ಒಂದು ಡಿಸೈನ್ ಬಂದ್ಬಿಟ್ಟು ಒಂದು eight hundred eight fifty nine ಹಂಡ್ರೆಡ್ವರೆಗೂ ತೊಗೊಳ್ಬೋದು ಈ ಒಂದು ಡಿಸೈನ್ಗೆ. ಇದನ್ನು ಸ್ಟಿಚಿಂಗ್ ಆಗಿಲ್ಲ, ಸ್ಟಿಚ್ ಮಾಡಬೇಕು. ಇದು ಆ್ಯಕ್ಚುಲಿ ಟೈಲರ್ ಕೊಟ್ಟಿರೋದು. ಡಿಸೈನ್ ನೋಡ್ತಾ ಇರ್ಬೋದು. ಇದು ಕಲರ್ ಕಾಂಬಿನೇಷನ್ ಇಲ್ಲ ಹೇಳ್ಬೇಕಂದ್ರೆ, ಎಲ್ಲೋಗೆ ಗ್ರೀನ್ ಬಂದಿದೆ, ಕಲರ್ ಕಾಂಬಿನೇಷನ್ ಡಾರ್ಕ್ ಇದೆ ಓಕೆ, ಬಟ್ ಒಂದು ಎರಡು ಮೂರು ಕಲರ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಫ್ರಂಟ್ ಪಾರ್ಟಲ್ಲಿ ಪೀಸ್ ಕೂಡ ಕಮ್ಮಿ ಇತ್ತು. ನಾನು ಎರಡೂ ಸೈಡ್ ಕೂಡ ಜಾಯಿಂಟ್ ಮಾಡ್ಕೊಂಡು ಇದೊಂದು ಪೀಸ್ ಮಾತ್ರ ಹಾಗೆ ಬಿಟ್ಟಿದ್ದೀನಿ ಅಷ್ಟೇ. ಇನ್ನೊಂದು ಸೈಡು ನಾನು ರಿಮೂವ್ ಮಾಡಿದ್ದೀನಿ. ಸೊ ಈ ಥರ ಬರುತ್ತೆ. ಸೊ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ಯಾರಾದರೂ ಸ್ಕ್ರೀನ್ಶಾಟ್ ತೆಕ್ಕೊಳ್ಳೋಂಗಿದ್ರೆ <laughs> ತೆಕ್ಕೊಳ್ಬೋದು. ಸೊ ಒಂದು ಕೈಯಲ್ಲಿ ಫೋನ್ ಇದೆ, ಒಂದು ಕೈಯಲ್ಲಿ ಕ್ಯಾಮ್ರಾ ಫೋನ್ ಇಟ್ಕೊಂಡು ಮಾ ವಿಡಿಯೋ ಮಾಡ್ಕೊತಿದ್ದೀನಿ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಇದು ನಾರ್ಮಲ್ ಯು ಶೇಪ್ ಇದೆ. ಸ್ಲೀವ್ಸಲ್ಲಿ ಬಂದ್ಬಿಟ್ಟು ಅದೇ ಹೇಳಿದ್ನಲ್ಲ, ಸ್ವಲ್ಪ ಈ ಥರ ಗ್ರ್ಯಾಂಡಾಗಿ ಬರುತ್ತೆ, ಈ ಥರ ಬರುತ್ತೆ ಸ್ಲೀವ್ಸಲ್ಲಿ ಈ ಥರ, ಮತ್ತೆ ಬುಟಾಸ್ ಬರುತ್ತೆ. ಇದು ಇಸ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಈ ಥರ ಬರುತ್ತೆ. ಅದೇ ಹೇಳಿದ್ನಲ್ಲ, ಕಾಂಬಿನೇಷನ್ ಸೇಮ್ ಇರೋದ್ರಿಂದ ಅಷ್ಟೊಂದು ಕಲರ್ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಬಟ್ ಇದು ಚೆನ್ನಾಗಿ ಬರುತ್ತೆ. ಎರಡು ಸ್ಲೀವ್ಸು ಕೂಡ ಸೇಮ್ ಬರುತ್ತೆ ನಿಮಗೆ. ಸೊ ಬೇಕು ಅಂದರೆ ನೀವು ವರ್ಕ್ನ ಮಾಡಿಸ್ಕೊಳ್ಬೋದು, ಇಲ್ಲಾಂದರೆ ಡಿಸೈನ್ ಆದರೂ ಪರ್ಚೇಸ್ ಮಾಡ್ಬೋದು. ಆಲ್ಮೋಸ್ಟ್ ನೀವು ಸಂಡೇ ಪರ್ಚೇಸ್ ಮಾಡಿದ್ರೇ ಬೆಟರು, ಯಾಕಂದರೆ ಆಫರಲ್ಲಿ ಸಿಕ್ಬಿಡುತ್ತೆ ಡಿಸೈನು. ಸುಮ್ಮನೆ ನೀವು ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಡಿಸೈನ್ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಸಂಡೇನೇ ಪರ್ಚೇಸ್ ಮಾಡಿದ್ರೆ ಬೆಟರು. ಈ ಥರ ಚಿಕ್ಕ ಚಿಕ್ಕದಾಗೆ ಚಿಟಾಸ್ ಬರುತ್ತೆ, ಇನ್ನು ಟ್ರಿಮ್ಮಿಂಗ್ ಮಾಡಿಲ್ಲ, ಚಿಕ್ಕ ಚಿಕ್ಕದಾಗೆ ಚಿಟಾಸ್ ಬರುತ್ತೆ. ಹಾಗೆ ಇಲ್ಲಿ ಈ ಥರ ಆರ್ಚ್ ಕರು ಶೇಪಲ್ಲಿ ಸ್ಲೀವ್ಸ್ ಬರುತ್ತೆ. ಸೊ ಬನ್ನಿ, ಇವಾಗ ಬಂದುಬಿಡ್ತಾರೆ. ಸೊ ಇದನ್ನು ಕೊಟ್ಬಿಟ್ಟು ನಾನು ನೋಡೋಣ, ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಇಲ್ಲಿ ಬ್ಯಾಕು ಕಂಪ್ಲೀಟು ಆಯಿತು ಡಿಸೈನು. ಫ್ರಂಟ್ ಹಾಕಬೇಕು, ಬಟ್ ಇದು ಟೈಮಿಂಗ್ ತುಂಬ ಜಾಸ್ತಿ ಬರುತ್ತೆ. ವಿತ್ ನೆಟ್ ಹಾಕ್ಬಿಟ್ಟು ಸ್ಲೀವ್ಸಲ್ಲಿ ವರ್ಕ್ ಮಾಡಬೇಕು, ಮುಂಚೆನೇ ಜೋಡಿಸ್ಕೊಬೇಕು ನೆಟ್ನ ಇದಕ್ಕೆ. ಸೊ ಫ್ರಂಟ್ ಹಾಕಬೇಕು ಇವಾಗ. ಡಿಸೈನು ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಡಿಸೈನ್ ಇದು. ಬಟ್ ಕಲರ್ ಕಾಂಬಿನೇಷನ್ ಬಂದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಒಂದು ನೆಟ್ ಕ್ಲಾತ್ನ ಯೂಸ್ ಮಾಡಿ ವರ್ಕ್ನ ಮಾಡೋದಕ್ಕೆ ಕಸ್ಟಮರು ಕೊಟ್ಟಿದ್ದರು. ಸೊ ಅದೇ ಒಂದು ಬ್ಲೌಸ್ನ ಈಗ ಕಂಪ್ಲೀಟ್ ಆಗಿದೆ. ಇನ್ನೂ ಒಂದು ಸ್ಲೀವ್ಸ್ನ ಕಂಪ್ಲೀಟ್ ಮಾಡಬೇಕು. ಸೊ ಇದು ಬಟ್ಟೆ ಕಮ್ಮಿ ಇರೋದ್ರಿಂದ ಸೊ ಇವಾಗ ಈ ಒಂದು ಪಾರ್ಟ್ ಇಲ್ಲಿಗೆ ಬಂದು ಶಿಫ್ಟ್ ಆಗಿ ಇಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡಬೇಕು. ಸೊ ನಾನು ಕ್ಲಾತ್ನ ಜಾಯಿಂಟ್ ಮಾಡಿಕೊಂಡು ಹಾಕ್ಬೋದಿತ್ತು, ಬಟ್ ಇಲ್ಲಿ ಬಂದಾಗ ಫ್ರೇಮು ಇಲ್ಲಿ ಮುಂದೆ ಬಂದಿರುತ್ತೆ. ಸೊ ನಾವು ಅವಾಗ ಬಗ್ಗಿ ಇದನ್ನು ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ಕಟ್ ಮಾಡೋಕ್ಕಾದ್ರೂ ಸಹ ಕಟ್ಟಿಂಗಿಗೆ ಕರೆಕ್ಟಾಗಿ ಸ್ಪೇಸ್ ಸಿಗೋದಿಲ್ಲ. ಅವಾಗ ಏನಾಗುತ್ತೆ ಅಂದರೆ ಈ ಪ್ಲೇಸಲ್ಲಿ ಎಲ್ಲನೂ ಸಹ ಫಿನಿಶಿಂಗ್ ಇರೋದಿಲ್ಲ, ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಎರಡು ಮೂರು ಸಾರಿ ಬಿಚ್ಚಿ ಹಾಕ್ಕೊಂಡ್ಬಿಡ್ತೀನಿ. ಫ್ರಂಟು ಬ್ಯಾಕು ಒಂದ್ಸಲ ಕಂಪ್ಲೀಟ್ ಆಗಿಬಿಡುತ್ತೆ. ಸ್ಲೀವ್ಸ್ ಅಂತ ಬಂದಾಗ ನಾನು ಬಿಚ್ಚಿಬಿಟ್ಟು ಇಲ್ಲಿ ಹಾಕೊಂಡು ಸ್ಲೀವ್ಸ್ನ ಎರಡು ಸಲ ಹಾಕ್ಕೊಳ್ಬೇಕಾಗತ್ತೆ. ಸೊ ಪೀಸ್ ಕಮ್ಮಿ ಇದ್ದಾಗ ಏನೂ ಮಾಡೋದಕ್ಕಾಗಲ್ಲ, ಈ ಥರ ಮಾಡಲೇಬೇಕು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇನ್ನೂ ಥ್ರೆಡ್ಡಿಂಗ್ ಟ್ರಿಮ್ಮಿಂಗ್ ಏನೇನು ಫ್ರೇಮಿಂದನೇ ತೆಗೆದೇ ಇಲ್ಲ, ನಾನು ಟ್ರಿಮ್ಮಿಂಗ್ ಏನೂ ಮಾಡಿಲ್ಲ. ನನಗೆ ಪರ್ಸನಲಿ ಈ ಥರ ಡಿಫ್ರೆಂಟಾಗಿರೋ ಡಿಸೈನ್ಗಳು ಮಾಡಬೇಕಂದ್ರೆ ಖುಷಿ ಆಗುತ್ತೆ. ಟೈಮಿಂಗ್ಸ್ ಲೆಕ್ಕ ಹಾಕ್ಕೊಂಡ್ರೆ ಜಾಸ್ತಿ ಟೈಮಿಂಗ್ಸ್ ಬರುತ್ತೆ. ಬಟ್ ನನಗೇನು ಅಂತಂದರೆ ಈ ಥರ ಡಿಫ್ರೆಂಟಾಗಿ ವರ್ಕ್ಗಳು ಬಂದಾಗ ನನಗೆ ಪರ್ಸ್ನಲಿ ನನಗೆ ಈ ಥರ ಡಿಫ್ರೆಂಟಾಗಿ ವರ್ಕ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ನಮಗೆ ಈ ಥರ ನೆಟ್ಟೆಡ್ ಬೇಡ ಅಂತಂದರೆ ಈ ಕ್ಲಾತ್ ಮೇನ್ ಫ್ಯಾಬ್ರಿಕ್ ಇರುತ್ತಲ್ಲ, ಅದೇ ಕ್ಲಾತ್ ಮೇಲೇ ಈ ಥರ ಒಂದು ಬುಟ್ಟಾಸ್ ಬರುತ್ತೆ, ಚಿಟ್ಟಾಸು ಬುಟ್ಟಾಸು ಈ ಥರ ಒಂದು ಲೈನ್ಸ್ ಬರುತ್ತೆ. ಸ್ಲೀವ್ ಫುಲ್ಲು ಈ ಥರ ಲೈನ್ಸ್ ಬರುತ್ತೆ. ಫಿನಿಶಿಂಗ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಫ್ರಂಟು, ಇದು ಬ್ಯಾಕಲ್ಲಿ ಫ್ರೇಮ್ ಕೂತಿದೆ. ಇದು ಇನ್ನೇನು ಟ್ರಿಮ್ಮಿಂಗ್ ಮಾಡಬೇಕು, ಇವಾಗೇನು ಆಗಲ್ಲ, ನಾವು ಇನ್ನೋರು ಬರಬೇಕು ಮಾಡಲಿಕ್ಕೆ. ಸೊ ಈ ಥರ ಆಗಿದೆ ಡಿಸೈನು.
ಸೊ ಇದು ಕಂಪ್ಲೀಟ್ ಆಗಲಿ, ನಾನು ಇನ್ನೊಂದು ನೆಕ್ಸ್ಟ್ ಆಮೇಲೆ ತೋರಿಸ್ತೀನಿ. ಇನ್ನೊಂದು ಸ್ಲೀವ್ಸ್ ಆದಮೇಲೆ, ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಇವತ್ತು ಎಷ್ಟೊತ್ತಿದ್ರು ಒಂದು ಸೆವೆನ್ ಇಲ್ಲ ಏಯ್ಟ್ಗೆ ಡೆಲಿವರಿ ಕೊಡಬೇಕು ಇದನ್ನು ಈವ್ನಿಂಗು. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆ ಪ್ಲೇಸಿಂದ ನಾನು ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಇನ್ನೊಂದು ಸ್ಲೀವ್ಸ್ನ ಜಾಯಿಂಟ್ ಮಾಡಿಕೊಂಡು ಜಸ್ಟ್ ನಾನು ಆ ಸ್ಯಾಟಿನ್ ಸ್ಟಿಚ್ ಅಂತ ಏನು ಬರುತ್ತಲ್ಲ ಸ್ಟಾರ್ಟಿಂಗಲ್ಲಿ ಅದನ್ನು ಮಾತ್ರ ಕೊಡ್ತೀನಿ. ಸೊ ಕೆಲವೊಂದು ಡಿಸೈನ್ಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಫಸ್ಟಿಗೆ ಕೆಲವೊಂದು ಬಾರ್ಡ್ರ್ ಲೈನ್ ಎಲ್ಲ ರನ್ ಆಗಿಬಿಟ್ಟು ಆಮೇಲೆ ನಾವೇನು ನೆಟ್ಟಲ್ಲಿ ಕ್ಲಾತ್ ಜಾಯಿಂಟ್ ಮಾಡ್ತೀವೋ ಆ ಪ್ಲೇಸಲ್ಲಿ ವರ್ಕು ಆಮೇಲೆ ಬರುತ್ತೆ. ಸೊ ಆ ಥರ ಬಂದಾಗ ಏನು ಮಾಡಬೇಕು ಅಂದರೆ ಫಸ್ಟು ಏನು ನಾವು ನೆಟ್ ಕ್ಲಾತಲ್ಲಿ ಏನು ಪ್ರಿಪೇರ್ ಮಾಡ್ಕೊಬೇಕು ಅದನ್ನು ವರ್ಕ್ ಮಾಡಬೇಕು. ಏನು ನಾವು ಸ್ಟಾರ್ಟಿಂಗಲ್ಲಿ ಎಷ್ಟು ಸ್ಟಿಚ್ ರನ್ ಆಗುತ್ತೆ ನೋಡ್ಕೊಳ್ಳಿ. ಫಸ್ಟ್ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಇಲ್ಲ ಫೈವ್ ತೌಸಂಡ್ ಟೆನ್ ತೌಸಂಡ್ ಈ ಥರ ಸ್ಟಿಚ್ಚು ನೋಡ್ಕೊಳ್ಬೇಕು, ಎಷ್ಟು ಸ್ಟಿಚ್ ರನ್ ಆಗಿದೆ ಅಂತ ಹೇಳ್ಬಿಟ್ಟು. ಅಷ್ಟು ಸ್ಟಿಚ್ನ ನೀವು ಮುಂಚೆನೇ ರನ್ ಅಂದರೆ ಸ್ಕಿಪ್ ಕೊಟ್ಕೊಂಡು ವರ್ಕ್ ಮಾಡದಿರೋ ಜಸ್ಟ್ ಸ್ಕಿಪ್ ಕೊಟ್ಕೊಂಡು ಆಮೇಲೆ ನೆಟ್ ಪಾರ್ಟ್ ಏನಿದೆ ಅದನ್ನು ನೀಟಾಗಿ ಕವರ್ ಮಾಡಿಕೊಂಡು ಆಮೇಲೆ ನೀವು ಸ್ಟಾರ್ಟಿಂಗ್ ಝೀರೋಯಿಂದನೂ ನೀವು ಕೌಂಟ್ ತೊಗೊಂಡು ರನ್ ಮಾಡಿದ್ರೆ ಇನ್ನೂ ಸಹ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೂಡ ಹಾಗೆ ಮಾಡ್ತಾ ಇರೋದು. ಜಸ್ಟ್ ನಾನು ಇದಕ್ಕೇನು ಸ್ಯಾಟಿನ್ ಸ್ಟಿಚ್ ಅಂತ ಏನು ಕೊಟ್ಟಿರಲಿಲ್ಲ, ಡೈರೆಕ್ಟು ವರ್ಕೇ ಕೊಟ್ಟಿದ್ದರು ಈ ಥರ ಕಟ್ ವರ್ಕಲ್ಲಿ. ಸೊ ನಾನು ಫಸ್ಟ್ ನಾನು ಡಬಲ್ ವರ್ಕೇ ಕೊಟ್ಕೊತೀನಿ. ಜಸ್ಟ್ ನಾನು ಸ್ಯಾಟಿನ್ ಸ್ಟಿಚ್ ಕೊಡೋದು ಬಂದಿದ್ದರೆ ನಾನು ಬರೀ ಸ್ಯಾಟಿನ್ ಸ್ಟಿಚ್ ಮಾತ್ರನೇ ಕೊಟ್ಕೊಂಡು ಆಮೇಲೆ ನಾನು ಡೈರೆಕ್ಟು ವರ್ಕ್ನ ಹಾಕ್ಕೊಳ್ತೀನಿ. ಇದರಲ್ಲಾದ್ರೂ ಅಷ್ಟೇ, ಇದರಲ್ಲಿ ಡೈರೆಕ್ಟಾಗಿ ವರ್ಕೇ ಕೊಟ್ಟಿದ್ದರು. ಸೊ ನಾನಿಲ್ಲಿ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಸ್ಟಿಚ್ನ ಸ್ಕಿಪ್ ಕೊಟ್ಬಿಟ್ಟು ಆಮೇಲೆ ಇಷ್ಟನ್ನು ವರ್ಕ್ ಮಾಡಿಕೊಂಡು ನಾನು ಮತ್ತೇನೂ ಸಹ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ರನ್ನ ಕೊಡ್ತೀನಿ. ಸೊ ಆ ಥರ ಬಂದಾಗ ಏನಾಗುತ್ತೆ, ಫಿನಿಶಿಂಗ್ ಚೆನ್ನಾಗಿ ನೋಡ್ತಾ ಇರ್ಬೋದು. ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ಕೊಡ್ತಾ ಇದ್ದೀನಿ. ಹೋಮ್ ಪೇಜಿಗೆ ಹೋಗ್ಬಿಟ್ಟು ನಾನು ಮತ್ತೇನೂ ರನ್ ಕೊಡ್ತೀನಿ. ಆವಾಗ ಏನಾಗುತ್ತೆ ಅಂದರೆ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಜುಂಕಾಗಿರೋದಾಗಿರ್ಬೋದು ಅಥವಾ ಒಂದೊಂದು ಎಳೆ ಬಿಟ್ಟಿರುತ್ತೆ, ಫುಲ್ ಫಿನಿಶಿಂಗ್ ಏನು ಹತ್ತನೇ ಕಟ್ ಮಾಡೋಕ್ಕಾಗೋದಿಲ್ಲ. ಸೊ ಅದೇನಾಗುತ್ತೆ ಅದೆಲ್ಲನೂ ಸಹ ಈ ಒಂದು ಪಾರ್ಟಲ್ಲಿ ಕವರ್ ಆಗುತ್ತೆ. ಸೊ ಕೆಲವೊಂದೆಲ್ಲ ಸ್ಯಾಟಿನ್ ಸ್ಟಿಚ್ ಕೊಟ್ಟಾಗ ಏನಾಗುತ್ತೆ, ಜಸ್ಟ್ ಒಂದು ಲೈನ್ ಕೊಟ್ಟು ಸ್ಟಿಚ್ ಥರ ಲೈನ್ ಕೊಟ್ಟಿರ್ತಾರೆ ಅಲ್ವಾ, ಅದು ಎರಡು ಸಲ ಹಾಕೋ ಅವಶ್ಯಕತೆ ಇಲ್ಲ, ಒಂದು ಸಲ ಕೊಟ್ಕೊಂಡು ನಾವು ಆರಾಮಾಗೆ ಕಟಿಂಗ್ ಮಾಡ್ಕೊಂಡು ಕೊಟ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರೋದು ಫಸ್ಟ್ ಲೈನ್ ರನ್ ಆಗುತ್ತೆ. ನಾನು ಲೈನ್ ಹಾಕೋದಕ್ಕಿಂತ ಮುಂಚೆನೇ ಅದನ್ನು ಸ್ಕಿಪ್ ಕೊಟ್ಕೊಂಡು ಅದು ಕಟ್ ವರ್ಕಿಂದು ಮಾತ್ರನೇ ರನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಇನ್ನೇನು ನೈಟ್ ಮೇಲ್ಗಡೆ ಬಂದು ನನ್ನ ಒಂದು ಕೆಲಸನೂ ಸಹ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ಅಡುಗೆ ಮಾಡ್ಕೊತಾನೆ ಸ್ವಲ್ಪ ಕೆಲವೊಂದು ಐಟಮ್ಗಳೆಲ್ಲ ಸಹ ಖಾಲಿಯಾಗಿತ್ತು. ಹಾಗೆ ಸ್ವಲ್ಪ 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 ಇರೋದನ್ನು ನಾನು ಚಿಕ್ಕ ಬಾಕ್ಸಿಗೆ ಕನ್ವರ್ಟ್ ಮಾಡಿಕೊಂಡು ಇನ್ನು ಮಿಕ್ಕಿರೋ ಜಾಸ್ತಿ ಇರೋದನ್ನೆಲ್ಲ ಸಹ ದೊಡ್ಡ ಬಾಕ್ಸ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಏನಪ್ಪ ಅಂದರೆ ನನಗೆ ಇದಕ್ಕಂತಲೇ ಒಂದಿನ ಟೈಮ್ ಇಟ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಕೂರೋದಕ್ಕೆ ನನಗೆ ನಿಜವಾಗ್ಲೂ ಸಹ ಟೈಮ್ ಆಗೋದಿಲ್ಲ. ಸೊ ಆಗಿಂದಾಗಲೇ ನನಗೆ ಯಾವ ಯಾವಾಗ ಟೈಮ್ ಆಗುತ್ತೋ ಸೊ ಆವಾಗ ಎಲ್ಲನೂ ಸಹ ನಾನು ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡು ಬಿಡ್ತೀನಿ. ಯಾಕೆ ಅಂತಂದರೆ ನನಗೆ ಇದಕ್ಕಂತಲೇ ಒಂದಿನ ಹಾಕೊಂಡು ಕೂತ್ಕೊಂಡ್ರೆ ಅವತ್ತು ಆ ಡೇಟಿಗೆ ಏನು ವರ್ಕ್ ನಾನು ಆರ್ಡ್ರ್ ತೊಗೊಂಡಿರ್ತೀನಿ ಅದು ಡಿಲೇ ಆಗಿಬಿಡುತ್ತೆ. ಮತ್ತು ನೈಟ್ ಮಾಡಬೇಕಾಗುತ್ತೆ. ನೈಟ್ ಮಾಡಿದ್ರೆ ಮತ್ತೆ ಡೇ ಬೇಗ ಎದ್ದೇಳೋಕ್ಕಾಗಲ್ಲ, ಆವತ್ತಿನ ವರ್ಕ್ ಕೂಡ ಡಿಲೇ ಆಗ್ತಾ ಬರುತ್ತೆ. ಮತ್ತು ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರೋಕ್ಕೆ ಮತ್ತೆ ಒಂದು ತ್ರೀ ಫೋರ್ ಡೇಸ್ ಬೇಕು. ಯಾಕೆಂದರೆ ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡೋದಾದರೆ ಆರಾಮಾಗಿ ಈಸಿಯಾಗಿ ಕೆಲಸ ಎಲ್ಲನೂ ಸಹ ಮುಗಿದ್ಬಿಡುತ್ತೆ. ಬಟ್ ಒಬ್ಬಳೇ ಮೇಂಟೈನ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ ಹೇಳಬೇಕಂತ. ಅದರಲ್ಲೂ ಸಹ ಇವಾಗ ಇನ್ನೂ ಕಷ್ಟ, ಇನ್ನೂ ಹೆವೀ ಹೈ ಪಿಚ್ಗೆ ಹೋಗ್ಬಿಟ್ಟಿದೆ ಹೇಳಬೇಕು ಅಂತಂದರೆ. ಯಾಕೆ ಅಂತಂದರೆ ಅಜ್ಜಿನೂ ಬೇರೆ ಊರಲ್ಲಿ ಬಿಟ್ಟು ಬಂದ್ವಿ, ಸ್ವಲ್ಪ ಏನೋ ಕೆಲವೊಂದು ಪ್ರಾಬ್ಲಮ್ ಆಗಿತ್ತು. ಸೊ ಪದೇ ಪದೇ ಓಡಾಡೋದೇನು ಅಂತಂತ ಹೇಳ್ಬಿಟ್ಟು ನಾನು ಊರಲ್ಲೇ ಬಿಟ್ಟು ಬಂದೆ. ಒಂದಷ್ಟು ದಿನ ಅಲ್ಲೇ ಇರಬೇಕಾಗತ್ತೆ ಅಜ್ಜಿ, ಆಮೇಲೆ ನಾನು ಕರ್ಕೊಂಡು ಬರ್ತೀನಿ. ಸೊ ಅದಕ್ಕೋಸ್ಕರ ಇವಾಗ ಅವಳನ್ನೂ ಮೇಂಟೈನ್ ಮಾಡಬೇಕು. ಮತ್ತು ಇಲ್ಲಿ ಹೊರ್ಗಡೆ ಮಳೆ ಬೇರೆ, ಅವಳು ಹೊರ್ಗಡೆನೇ ಇರಬೇಕು, ಹೊರ್ಗಡೆನೇ ಆಡಬೇಕು, ಎಲ್ಲನೂ ಸಹ. ಈಗ ಚಿಕ್ಕ ಮಕ್ಕಳು ಇವಾಗಿನ ಜನ್ರೇಷನ್ ಜನ್ರೇಷನಲ್ಲಿ ಏನಿದೆ ಅಂದರೆ ನೋಡಿದ್ದೆಲ್ಲನೂ ಸಹ ಎಕ್ಸ್ಪ್ಲೋರ್ ಮಾಡಬೇಕು. ಒಂದು ಮಣ್ಣು ಸಿಕ್ಕರೂ ನಾನು ಅದರಲ್ಲೂ ಆಡೋಕ್ಕೆ ಹೋಗ್ತೀನಿ ಅಂತಿದ್ದಾಳೆ. ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಾನು ಒಂದ್ಸಲ ಯಾಕಾದರೂ ಊರಿಗೆ ಕಳ್ಸಿದ್ನೋ ರಜದಲ್ಲಿ ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಊರಲ್ಲಂದರೆ ಹೊಲದ ಮಣ್ಣು ಏನು ಹಾಕಿದ್ರೂ ಏನು ಮುಟ್ಟಿದ್ರೂ ಏನೂ ಆಗಲ್ಲ. ಇಲ್ಲಿ ಸಿಗೋ ಬೆಂಗಳೂರಲ್ಲಿ ಸಿಗೋ ಮಣ್ಣು ಸೈಲೆನ್ಸರ್ ನೀರೆಲ್ಲನೂ ಸಹ ಅಲ್ಲೇ ಹರ್ಕೊಂಡು ಹೋಗಿರುತ್ತೆ. ಇಲ್ಲಾಂತಂದರೆ ನಾಯಿಗಳು ಅಲ್ಲೇ ಸುಸು ಮಾಡಿರ್ತವೆ, ಒನ್ ಟು ಎಲ್ಲ ಮಾಡಿರ್ತವೆ. ಆ ಮಣ್ಣಲ್ಲಿ ಹೇಗೆ ನಾವು ಆಡೋದಕ್ಕೆ ಬಿಡೋದು ಅನ್ನೋದೊಂದು ಮೈಂಡಲ್ಲಿ ಬಂದುಬಿಡುತ್ತೆ. ಸೊ ಅದನ್ನೆಲ್ಲ ಸಹ ನೆನೆಸ್ಕೊಂಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂತ ಹೇಳ್ಬಿಟ್ಟು ಅವಳನ್ನ ಎಷ್ಟು ಕಂಟ್ರೋಲ್ ಮಾಡ್ಬೇಕು ಅಷ್ಟು ಕಂಟ್ರೋಲ್ ಮಾಡಿದ್ವಿ. ಇನ್ನೇನು ಎಂಡಿಂಗ್ ಡೇ ಬಂತು, ಇವತ್ತು ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು. ನಾನು ಅವತ್ತೇ ನಾನು ಆಗಲೇ ಹೇಳಿದ್ದೀನಿ, ಈ ವಿಡಿಯೋ ಬಂದುಬಿಟ್ಟು ನಾನೊಂದು fifteen to twenty days back ನಾನು ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದು ಅಂತ ಹೇಳ್ಬಿಟ್ಟು. ಅಪ್ಲೋಡ್ ಮಾಡಲಿಕ್ಕಾಗಲಿ ಎಡಿಟ್ ಮಾಡೋಕ್ಕಾಗಲಿ ಟೈಮ್ ಇಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ, ಈ ಥರ ಮಾಡಲೇಬೇಕಾಗುತ್ತೆ. ಅದರಲ್ಲೂ ಇಲ್ಲಿ ಚಿನಿಮಾ ನೋಡ್ತಾ ಇರ್ಬೋದು ಯಾವ ಥರ ನನಗೆ ಕಾಟ ಕೊಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಇದಂತಲ್ಲ, ನಾನು ಏನೇ ಕೆಲಸ ಮಾಡಿದ್ರು ಸಹ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಅದೇನು ಅವಳ ಮೈಂಡಲ್ಲಿ ಏನು ಓಡ್ತಾ ಇರುತ್ತೋ ಗೊತ್ತಿಲ್ಲ ನನಗೆ. ಅಷ್ಟು ಆಟ ಸಾಮಾನುಗಳಿದೆ, ಅಷ್ಟು ಮನೇಲಿ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ನನ್ನ ತಮ್ಮ ಇರ್ತಾನೆ, ಇಲ್ಲಾಂದರೆ ನವೀನವ್ರು ಇರ್ತಾರೆ, ನಮ್ಮ ಅಜ್ಜಿ ಇರ್ತಾಳೆ. ಯಾರ ಹತ್ರನೂ ಸಹ ಆಟ ಆಡಲ್ಲ. ಯಾರು ಏನು ನಾನು ಕೂಡ ಸುಮ್ಮನೆ ಕುಂತಿದ್ರು ನನ್ನ ಹತ್ರ ಇರಲಿ, ಯಾರಾದರೂ ಏನಾದರೂ ಕೆಲಸ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಏನಾದರೂ ಅವ್ರು ಏನು ಮಾಡ್ತಾರೋ ನಾನು ಅದನ್ನೇ ಮಾಡಬೇಕು ಅಂತ ಕೂರ್ತಾಳೆ. ಇನ್ನು ಸಂಡೇ ಬಂತು ಅಂದರೆ ಮುಗ್ದೋಯ್ತು, ಅವ್ರದ್ದೇ ಅವ್ರ ಕೆಲಸ ಬ್ಯುಸಿ ಇರ್ತಾರೆ. ಅವ್ರು ಏನೇ ಒಂದು ಮಾಡ್ತಾಯಿದ್ರು ಸಹ ಇವಳಿಗೂ ಅದು ಕೊಡಬೇಕು. ಅವರು ಅವ್ರು ಏನೋ ಒಂದು ಸಿಸ್ಟಮಲ್ಲಿ ಏನೋ ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿರ್ತಾರೆ, ನಾನು ಒತ್ತುತ್ತೀನಿ ನಾನು ಬರ್ತೀನಿ ಅಂತ ಬರ್ತಾಳೆ. ಸೊ ನಮಗೆ ಸಂಡೇ ಬಂತು ಅಂತಂದರೆ ಅವಳು ನಡೆಯೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಎಷ್ಟು ಜನ ಮಕ್ಕಳು ಇರ್ತಾರೆ ಕೆಳಗಡೆ, ಆ ಮಕ್ಕಳ ಜೊತೆ ಆಡೋಕ್ಕೆ ಹೋಗೋದಿಲ್ಲ. ಅದೇನು ನೋಡಿರ್ತಾಳೆ ಅದನ್ನು ಒಟ್ಟು ಮುಟ್ಟಿ ಸಮಾಧಾನ ಆಗಿ ಬಿಡಬೇಕು, ಅಲ್ಲಿವರೆಗೂ ಸಹ ಬರೋದಿಲ್ಲ. ಅದು ಬರೋದು ಇಲ್ಲ, ಅವಳು ಬಿಡೋದು ಇಲ್ಲ. ನಾವು ಕೊಟ್ಟು ಸಮ ಕೈ ಕೊಟ್ಟು ಸಮಾಧಾನ ಮಾಡಬೇಕು, ಅಲ್ಲಿವರೆಗೂ ಸಹ ಬಿಡೋದಿಲ್ಲ. ಸೊ ಇಲ್ಲೊಂದು ಚಿಕ್ಕ ಸೆಟಪ್ನ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಎಲ್ಲನೂ ಸಹ ಹೋಗಬೇಕು, ತೊಗೊಳ್ಬೇಕು, ಹಾಕಬೇಕು, ಹೋಗಬೇಕು, ತೊಗೊಳ್ಬೇಕು, ಹಾಕಬೇಕು, ಈ ಥರ ಆಗ್ತಾಯಿತ್ತು. ಸೊ ಎಲ್ಲನೂ ಸಹ ಕೈಗೆ ಸಿಗೋ ಥರ ಇದ್ಬಿಡಲಿ ಅಂತ ಹೇಳಿ ಇಟ್ಕೊಂಡೆ. ಇನ್ನು ಲಾಸ್ಟ್ ಎಂಡಿಂಗಲ್ಲಿ ಇದು ಕೊರಿಯರ್ ಹೋಗಬೇಕಿತ್ತು.
ಸೊ ನವೀನವ್ರು ಬೆಳಗ್ಗೆ ತೊಗೊಂಡೋಗ್ಬಿಡ್ತಾರೆ, ಸಿಗಲ್ಲ ಇದು ಇನ್ನು ನನಗೆ ಅಂತ ಹೇಳ್ಬಿಟ್ಟು ನಾನು ನೈಟೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಡಿಸೈನ್ಗೆ ಪ್ರೈಸ್ ಬಂದುಬಿಟ್ಟು ನಾನು ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನ ತೊಗೊಂಡಿದ್ದೀನಿ. ವಿತ್ ಡೋರಿ ಬರುತ್ತೆ ಮತ್ತು ಹಾಗೆ ವಿತ್ ಚಿಟಾಸ್ ಕೂಡ ಬರುತ್ತೆ. ಇದು ಡೋರಿ ಬಂದುಬಿಟ್ಟು ಇದ್ರಲ್ಲಿ ಬಂದಿರೋದೇನಲ್ಲ, ನಾನು ಸಪ್ರೇಟಾಗಿ ಅವ್ರು ಕೇಳಿದ್ರು ಅಂತ ಹೇಳ್ಬಿಟ್ಟು ಈ ಥರ ಡೋರಿನ ಹಾಕಿರೋದು. ಸೊ ಇತ್ತೀಚೆಗೆ ಎಲ್ಲರೂ ಸಹ ಡೋರಿ ಕೇಳ್ತಾ ಇದ್ದಾರೆ. ಸೊ ನಾವು ಡೋರಿಗೆ ಅಂತಲೇ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ತೊಗೊಳ್ತೀವಿ ಅಷ್ಟೇ. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೀವು ಆದಷ್ಟು ಡಿಸೈನ್ಗಳನ್ನ ಸಂಡೇನೇ ಪರ್ಚೇಸ್ ಮಾಡಿದ್ರೆ ಬೆಟರ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಸಿಕ್ಬಿಡುತ್ತೆ ನಿಮಗೆ. ಸುಮ್ಮನೆ ಏನಕ್ಕೆ ಡೇ ಟೈಮಲ್ಲಿ ತೊಗೊಳ್ತೀರ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಸೊ ತೊಗೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಫಿಫ್ಟಿ ರುಪೀಸ್ಗೆ ಒಂದು ಬೀಳುತ್ತೆ ಅಷ್ಟೇ ನಿಮಗೆ, ಇನ್ನೆಂಥದ್ದು ಇಲ್ಲ. ಡಿಸೈನ್ ನೋಡ್ತಾ ಇರ್ಬೋದು. ಇದಕ್ಕೆ ಬಂದ್ಬಿಟ್ಟು ಸ್ವಲ್ಪ ಸ್ಟೋನ್ ಜಾಸ್ತಿನೇ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಸ್ಟೋನ್ ಜಾಸ್ತಿ ಬಂದ್ರೂ ಪರವಾಗಿಲ್ಲ, ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ದೂರ.